ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, ಇದು TATA indigo eCS ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದೌದು ಸರ್.
ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಹದಿನಾರು ಮಾಡಲ್ ಸರ್ ಅದು.
ಓನರ್ ಎಷ್ಟಾಗಿದಾರಣ್ಣ?
Sir, third owner sir.
Documents ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಎಫ್ ಸಿ ಫ್ರೆಶ್ ಇದೆ.
ಹಾಂ.
ಆ, ಮತ್ತೆ ಎಲ್ಲ ರನ್ನಿಂಗಲ್ಲಿ ಇದೆ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಏನಾದ್ರು ಇದೆಯಾ?
ಸರ್, ಕೇಳ್ತಾ ಇಲ್ಲ ಸರ್.
ಲೋನ್ ಏನಾರು ಐತೆ ಅಂದ್ರೆ ಲೋನ್ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಅದ್ರ ಮೇಲೆ ಒಂದು ರೂಪಾಯಿನೂ ಲೋನ್ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಒನ್ ಲ್ಯಾಕ್ ಸಮಥಿಂಗ್ ಆಗಿದೆ ಸರ್, ಅಷ್ಟೇ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಚೆನ್ನಾಗಿದೆ ಸರ್.
ಟೈರ್ಗಳನ್ನ?
ಹಾಂ, ಚೆನ್ನಾಗಿದೆ ಸರ್. ಒಂದು ಒಂದಷ್ಟೇ ಸ್ವಲ್ಪ ಇದೆ ಇದೆ ಉಳ್ಕೆದ್ ಮೂರು ಚೆನ್ನಾಗಿದೆ ಸರ್.
ಹೌದಾ?
ಹಾಂ ಸರ್.
ಎಲ್ಲ ಬೋರ್ಡ್ ಇದು?
ಎಲ್ಲ ಬೋರ್ಡ್ ಸರ್ ಅದು. ನಾ ತಗೊಂಡು ಒಂದು ಒನ್ ಇಯರ್ ಆಯ್ತು ಅಷ್ಟೇ.
ಟ್ಯಾಕ್ಸ್ ಎಷ್ಟು ಬರ್ತದೆ? ಹಾಂ. ಟ್ಯಾಕ್ಸ್ ಎಷ್ಟು ಬರ್ತದೆ ಇದು?
ಹಾಂ ಸರ್. Tax sir?
ಹಾಂ.
ಸರ್, ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ನಾ ತಗೊಂಡು ಒಂದು ಇಯರ್ ಆಯ್ತು. ಟ್ಯಾಕ್ಸ್ ಎಲ್ಲ ಕಟ್ಟಿದ್ದೀನಿ ಸರ್ ನಾ ಎಲ್ಲ.
ಹಾಂ ಹಾಂ ಕಟ್ಟಿದ್ದೀರಾ?
ಹೌದು ಸರ್, ಎಲ್ಲ ಕಟ್ಟಿದ್ದೀನಿ.
ವೆಹಿಕಲ್ ಏನು ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗುತ್ತಾನೆ?
ಆ ಥರ ಏನಿಲ್ಲ ಸರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಸರ್, ಪವರ್ ವಿಂಡೋ, ಪವರ್ ಸ್ಟೇರಿಂಗು.
ಹಾಂ. ಹಾಂ.
ಅದಾದ್ಮೇಲೆ ಒಳ್ಳೆ ಮತ್ತೆ ಹೊಸ ಸೀಟ್ಸ್ ಹಾಕಿ ಹಾಕ್ಸಿದ್ದೀನಿ.
ಹಾಂ.
ಒಳ್ಳೆ ಕಂಡೀಷನ್ ಇದೆ ಸರ್ ಕಾರು.
ಹೊರಗಿನ power steering, A C?
ಹಾಂ ಸರ್, ಎ ಸಿ ಇದೆ ಸರ್.
ಸಿಸ್ಟ್ ಸಿಸ್ಟಮ್ ಇದೆಯಾ?
ಸಿಸ್ಟಮ್, ಹಾಂ, ಸಿಸ್ಟಮ್ ಇದೆ ಸರ್. ಎ ಸಿ ಇದೆ, ಸಿಸ್ಟಮ್ ಇದೆ ಸರ್.
ಹ್ಞೂ, ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಲ್ಲ?
ಹಾಂ, ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್?
ಸರ್, ಇದು ಬಂದ್ಬಿಟ್ಟು ಸರ್ ಎಚ್ ಎಲ್ ಗೇಟ್ ಹತ್ರ sir.
H L gate, Mysuru?
Bengaluru sir, Bengaluru sir.
Bengaluru H L gate.
ಹಾಂ ಸರ್.
ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟು?
ಸರ್, ಒನ್ ಸಿಕ್ಸ್ಟಿ ಹೇಳ್ತಾ ಇದೀವಿ. ನಿಮ್ಮ ಕಡೆಯಿಂದ ಬಂದರೆ ಒನ್ ಫಿಫ್ಟಿ ಕೊಟ್ಬಿಡ್ತೀನಿ ಸರ್.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ ಸರ್, ಅಂದರೆ ನಿಮ್ಮ ಕಡೆಯಿಂದ ಬಂದರೆ ಮಾತ್ರ ಒನ್ ಫಿಫ್ಟಿ ಕೊಡ್ತೀನಿ ಸರ್ ಅಂತ ಒಂದು ಟೆನ್ ತೌಸಂಡ್ ಆಫರ್ ಸರ್ ನಿಮ್ಮ ಕಡೆಯಿಂದ ಬಂದರೆ.
ಒಂದು ಲಕ್ಷ ಐವತ್ತು ಸಾವಿರ ಫೈನಲ್ ಮಾಡ್ತೀರಾ?
ಹೌದು ಸರ್.
ಹ್ಞೂ, ಓಕೆ ಓಕೆ ಕಳ್ಸಿಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಸರಿ sir, okay.
Thank you.
Okay sir.